HOSADURGA ಪಟ್ಟಣದ ಗಣೇಶ ಸದನದಲ್ಲಿಂದು ಬ್ಯಾಂಕಿನ ಅಭಿವೃದ್ಧಿಗೆ ಪೂರಕವಾದ ಸಲಹೆ ಸೂಚನೆಗಳನ್ನು ಪಡೆಯಲು ಹಾಗೂ ಗ್ರಾಹಕರುಗಳ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಲು ಶ್ರೀ ಸೀತಾರಾಘವ ಸೌಹಾರ್ದ ಸಹಕಾರ ಬ್ಯಾಂಕ್ ನಿಯಮಿತದಿಂದ ಆಯೋಜಿಸಿದ್ದ ಗ್ರಾಹಕರ ಸಭೆಯು ಯಶಸ್ವಿಯಾಗಿ ನೆರವೇರಿತು.
ತಡಿ ತಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ ಎಲ್ಲ. ಇವರೆಲ್ಲ ಅಡ್ಡ ಆದ್ರೆ ಇವರೆಲ್ಲ ಹೆಣ್ಮಕ್ಳು ಬರಲ್ಲ.
ಉದ್ಘಾಟನೆ ನೆರವೇರಿಸಿದ ಸೀತಾರಾಘವ ಸೌಹಾರ್ದ ಸಹಕಾರ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾದ ಹಂಜಿ ಶಿವಸ್ವಾಮಿ ಮಾತನಾಡಿ, ಬ್ಯಾಂಕುಗಳಿಗಾಗಲಿ ಹಾಗೂ ಸಹಕಾರ ಸಂಘಗಳಿಗಾಗಲಿ ಗ್ರಾಹಕರುಗಳೇ ಜೀವನಾಡಿಯಾಗಿರ್ತಾರೆ. ಬ್ಯಾಂಕ್ ಪ್ರಗತಿ ಪಥದತ್ತ ಸಾಗಬೇಕಾದರೆ ಗ್ರಾಹಕರು ಹಾಗೂ ಆಡಳಿತ ಮಂಡಳಿಯ ನಿಸ್ವಾರ್ಥ ಸೇವೆ, ಸಿಬ್ಬಂದಿ ವರ್ಗದವರ ಪರಿಶ್ರಮ ಅತ್ಯಗತ್ಯ. ಸಾಲ ಪಡೆದವರು ಕಡ್ಡಾಯವಾಗಿ ಮರುಪಾವತಿ ಮಾಡಬೇಕು. ಉತ್ತಮ ಗ್ರಾಹಕರಿಂದ ಬ್ಯಾಂಕ್ ಹಾಗೂ ಸಹಕಾರಿ ಸಂಘಗಳು ಅಭಿವೃದ್ಧಿಗೊಳ್ಳುವುದಕ್ಕೆ ಸಹಕಾರಿಯಾಗುತ್ತದೆ. ಆಡಳಿತ ಚುಕ್ಕಾಣಿ ಹಿಡಿದ ಅಧ್ಯಕ್ಷರೇ ಆಗಲಿ ಸಿಬ್ಬಂದಿಗಳೇ ಆಗಲಿ ವ್ಯವಹಾರವನ್ನು ಕಟ್ಟುನಿಟ್ಟಾಗಿ ನಿಭಾಯಿಸಿಕೊಂಡರೆ ಬ್ಯಾಂಕ್ ಹಾಗೂ ಸಹಕಾರಿ ಸಂಘಗಳನ್ನು ಉಳಿಸಲು ಸಾಧ್ಯ. ನಮ್ಮ ಬ್ಯಾಂಕಿನಲ್ಲಿ ಈಗಾಗಲೇ 1170 ಕೋಟಿ ರೂಪಾಯಿ ಹಣ ಡೆಪಾಸಿಟ್ ಇದ್ದು, ಬ್ಯಾಂಕ್ ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಲಾಭ ಗಳಿಸುತ್ತಾ ಮುನ್ನುಗ್ಗುತ್ತಿದೆ. ಇದಕ್ಕೆ ಪ್ರತಿಯೊಬ್ಬ ಗ್ರಾಹಕರ ಸಹಕಾರವೇ ಕಾರಣ. ಬ್ಯಾಂಕ್ ಮತ್ತಷ್ಟು ಪ್ರಗತಿ ಪಥದತ್ತ ಸಾಗಬೇಕಾದರೆ ಗ್ರಾಹಕರ ಸಹಕಾರ ಅಗತ್ಯವಿದೆ ಎಂದರು.
ನೀವಿಲ್ಲದೆ, ಗ್ರಾಹಕರಿಲ್ಲದೆ ಯಾವ ಹಣಕಾಸು ಸಂಸ್ಥೆಯು ಕೂಡ ನಡೆಯೋದಿಲ್ಲ, ನಡೆಯೋಕ್ಕೆ ಸಾಧ್ಯವೂ ಇಲ್ಲ. ಇದು ಶೆಡ್ಯೂಲ್ ಬ್ಯಾಂಕ್ಗಳಿಗಾಗ್ಬೋದು, ಸಹಕಾರಿ ಬ್ಯಾಂಕ್ಗಳಿಗಾಗ್ಬೋದು, ಕೃಷಿಗೆ ಸಂಬಂಧಪಟ್ಟಂಥ ಹಲವಾರು ಸಹಕಾರಿ ಸಂಸ್ಥೆಗಳಿಗೂ ಕೂಡ ಅನ್ವಯ ಆಗ್ಬೋದು. DCC bank, schedule bank, nationalise bank ಎಲ್ಲದಕ್ಕೂ ಕೂಡ ಸದಸ್ಯತ್ವದ ಜೊತೆಯಲ್ಲಿಯೇ ಗ್ರಾಹಕರು ಕೂಡ ಇರ್ತಾರೆ.
ಗ್ರಾಹಕರು ಅಂತ ಹೇಳಿದ್ರೆ ಒಂದು ರೀತಿಯ ಕಾವಲು ಕಾಯ್ತಕ್ಕ ಹಣಕಾಸು ಸಂಸ್ಥೆಯನ್ನು ಕಾವಲು ಕಾಯ್ತಾ ಇರ್ತಕ್ಕಂಥ ಒಂದು ವ್ಯಕ್ತಿ ಅಂತ ಹೇಳಿದರೆ ತಪ್ಪಲ್ಲ. ಬಹಳಷ್ಟು ವಿಚಾರಗಳು ಗ್ರಾಹಕರುಗಳ ಗಮನಕ್ಕೆ ಬಂದರೆ ಮಾತ್ರ ಸಂಸ್ಥೆ ಅತ್ಯುತ್ತಮವಾಗಿ ನಡೀಲಿಕ್ಕೆ ಸಾಧ್ಯ. ಗ್ರಾಹಕರಿಗೆ ತಿಳಿದಲೇ ಬರೇ ನಾವು ಸದಸ್ಯರಿಗೆ ವಾರ್ಷಿಕ ವರದಿನಲ್ಲಿ ಹೇಳಿಕೊಂಡು ಹಣಕಾಸು ವ್ಯವಹಾರವನ್ನು ಸದಸ್ಯರುಗಳಿಗೆ ಮಾತ್ರ ಮುಟ್ಟಿಸೋದ್ರ ಮೂಲಕ, ಲಾಭವನ್ನು ಹಂಚಿಕೊಳ್ಳುವುದರ ಮೂಲಕ ಆ ಸಂಸ್ಥೆ ಪರಿಪೂರ್ಣತೆಯನ್ನು ಕಂಡುಕೊಳ್ಳೋದಕ್ಕೆ ಆಗೋದೇ ಇಲ್ಲ. ನಾವು ಹತ್ತತ್ರ 170 ಕೋಟಿಗೆ ಬಂದಿದ್ದೇವೆ ಈ ವರ್ಷ ಪ್ರಸ್ತುತ ಸಾಲಿನಲ್ಲಿ. ವರ್ಷದಿಂದ ವರ್ಷಕ್ಕೆ ನಮ್ಮ ಸಂಸ್ಥೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತಾ ಬಂದಿದೆಯೇ ಹೊರತಾಗಿ ಎಲ್ಲೂ ನಾವು ಡಿಫಿಸಿಟಿಗೆ ಬಂದಿಲ್ಲ, ಕೆಳಮಟ್ಟಕ್ಕಿಲ್ಲ. ನಾವು ಭಯಪಡುವ ಆಲೋಚನೆಯೇ ಇಲ್ಲ. ಈ ಕ್ಷಣಕ್ಕೆ ಎಷ್ಟು ಕೋಟಿ ಬೇಕೋ ಕೊಟ್ಟು ಟೇಬಲ್ ಮೇಲೆ ಇಡುವ ಯೋಗ್ಯತೆ ಸೀತಾರಾಘವ ಬ್ಯಾಂಕಿಗೆ ಇದೆ. ಆ ಶಕ್ತಿನ ನಮ್ಮ ನಿರ್ದೇಶಕ ಮಂಡಳಿಯ ಪ್ರೋತ್ಸಾಹ, ಉತ್ಸಾಹ, ಸಹಕಾರದಿಂದ ಈ ಮಟ್ಟಕ್ಕೆ ಈ ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯವಾಗಿದೆ ಅಂತಕ್ಕಂಥ ಒಂದು ಅಂಶವನ್ನು ನಿಮ್ಮ ಗಮನಕ್ಕೆ ತರಲು ಇಚ್ಛೆ ಪಡ್ತೇನೆ. ಈ ವರ್ಷದ 24-25ನೇ ಸಾಲಿನ ಆರ್ಥಿಕ ವರ್ಷದಲ್ಲಿ ನನ್ನ ಡೆಪಾಸಿಟ್ ರೇಷಿಯೋ ಆ ಗೆರೆ ಹೋಗ್ಬೇಕು 101.80. ಆ ಗುರಿ ಹಾಕೊಂಡ್ರೆ ಮಾತ್ರ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಹೊರತಾಗಿ ಇಲ್ಲದೆ ಹೋದರೆ ಖಂಡಿತ ಸಾಧ್ಯ ಇಲ್ಲ. ಇದಕ್ಕೆ ಹಲವಾರು ರೀತಿ ನಿಯಮಗಳನ್ನು ರೂಢಿಸ್ಕೊಳ್ಬೇಕು, ಕಟ್ಟಬೇಕು. ಜನಮನಗಳಲ್ಲಿ ಸೀತಾರಾಘವ ಬ್ಯಾಂಕ್ ಬರುವ ಹಾಗೆ ಪ್ರಯತ್ನವನ್ನು ನಾವು ಮಾಡಬೇಕು. ಬರೀ ಬಾಯಿ ಬಂದಾಗ ಬಡ್ಡಿ ಕೊಟ್ಬಿಟ್ರೆ ದುಡ್ಡು ಎಳ್ಕೊಂಡು ಅಯ್ಯೋ ಆಗಿಲ್ಲಪ್ಪ, ನಿಮಗೆ ಎಲ್ಲ ಗೊತ್ತಿದೆ, ಎಲ್ಲ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ, ಲಾಭ ಆಗಿದೆ ಅಂತ ಹೇಳೋದು. ಇದೆಲ್ಲ ಒಂದು ಸಂಸ್ಥೆ ಆರ್ಥಿಕವಾಗಿ ಆರೋಗ್ಯಕರವಾಗಿ ಎಲ್ಲ ಚಟುವಟಿಕೆಗಳಿಂದಲೂ ಕೂಡ ಗೆದ್ದು ಅಚ್ಚುಕಟ್ಟಾದಂಥ ಪ್ರಾಮಾಣಿಕವಾದಂಥ ಹಣಕಾಸು ವ್ಯವಹಾರವನ್ನು ಸಾರ್ವಜನಿಕರ ಮುಂದೆ, ಆದ ಗ್ರಾಹಕರುಗಳಿಗೆ, ಸದಸ್ಯರುಗಳ ಮುಂದೆ ನಾವು ಸಾದರಪಡಿಸಿದಾಗಲೇ ಖಂಡಿತವಾಗಿಯೂ ಕೂಡ ನಾವು ಸಂಸ್ಥೆಯನ್ನು ಕಟ್ಟಿ ಜನಮನವನ್ನು ಗೆದ್ದಿದ್ದೇವೆ ಅಂತಕ್ಕಂಥದ್ದನ್ನು ಧೈರ್ಯವಾಗಿ ಹೇಳುವಂಥ ಧೈರ್ಯ ನನಗೆ ಬರ್ತದೆ.
ಏನು ಸದಸ್ಯರು ಅಲ್ದೋದವರು ಗ್ರಾಹಕರಿರ್ತಾರೋ ಕಸ್ಟಮರ್ಸ್ ಅವರು ಸಹಿತ ಮುಖ್ಯ. ಸದಸ್ಯರಾದ್ರೆ ಏನಾಗುತ್ತೆ, ಅವರಿಗೆ ಒಂದು ಪ್ರಿವಿಲೇಜ್ ಇರುತ್ತೆ, ಏನೋ ಒಂದು ವೋಟಿಂಗ್ ರೈಟ್ಸ್ ಇರುತ್ತೆ, ಒಂದು ಜನರಲ್ ಬಾಡಿಗೆ ಬರುವಂತ ಒಂದು ಅವಕಾಶ ಇರುತ್ತೆ. ಅದಕ್ಕೋಸ್ಕರ ಅವರು ಸದಸ್ಯತ್ವನ ಪಡೆಯಬಹುದು. ಯಾವುದು ನಮ್ಮ ಸೀತಾರಾಘವ ಬ್ಯಾಂಕ್ ಒಳಗೆ ಮೂಲವಾಗಿ ನಾವು 5,000 ರೂಪಾಯಿ ಶೇರ್ ಕಟ್ಟಬೇಕು ಅಂತ ಹೇಳಿ ಮಾಡಿದ್ವಿ. ಅದನ್ನ ಈಗ 2 ವರ್ಷದ ಹಿಂದ್ಗಡೆ ಜನರಲ್ ಬಾಡಿನಲ್ಲೇ 10,000 ರೂಪಾಯಿಗೆ ಫಿಕ್ಸ್ ಮಾಡಿದೆ. ಒಬ್ಬ ಮನುಷ್ಯ ಸದಸ್ಯ ಆಗಬೇಕು ಅಂತ ಹೇಳಿದ್ರೆ ಮಿನಿಮಮ್ 10,000 ಶೇರನ್ನ ಹೊಂದಿರಬೇಕು, 10,000 ರೂಪಾಯಿ ವ್ಯಾಲ್ಯೂನ. ಹೊಸದಾಗಿ ಸದಸ್ಯ ಆಗೋರಿಗೆ 25,000 ಮಾಡಿದ್ರೆ ಇದು 10,000 ಇರುವಂತದ್ದು ಮುಂಚೆ ಇರುವಂತ ಸದಸ್ಯರು ಯಾರ್ಯಾರು 5,000 ಕಟ್ಟಿದ್ರು ಅವರು 10,000 ಅಥವಾ ಅದಕ್ಕಿಂತ ಹೆಚ್ಚಾಗಿ ಸಹಿತ ತೊಡಗಿಸ್ಬೋದು. ಲಿಮಿಟೇಷನ್ ಇರಲ್ಲ. ಶೇರ್ ಹೂಡಿಕೆ ಮಾಡೋದಕ್ಕೆ 10,000 ಲಿಮಿಟೇಷನ್ ಇರಲ್ಲ. ಅದಕ್ಕೆ ನೀವು 1 ಲಕ್ಷನೂ ಹಾಕ್ಬೋದು, 2 ಲಕ್ಷನೂ ಹಾಕ್ಬೋದು. ಆಮೇಲೆ ಶೇರ್ ಹೂಡಿಕೆ ಮಾಡೋದು ನಿಮಗೆ ಪ್ಲಸ್ ಏನಾಗುತ್ತೆ ಅಂತ ಹೇಳಿದ್ರೆ, ಡೆಪಾಸಿಟ್ ಅಲ್ಲಿ ಆವರೇಜ್ ನಿಮಗೆ 8, 8.5, 9% ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಸಿಗುತ್ತೆ. ಬೇರೆ ಇಲ್ಲಿ ಶೇರ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದಾಗ ಜನರಲ್ ಬಾಡಿಗೆ ಅಟೆಂಡ್ ಮಾಡ್ಬೋದು, ವೋಟಿಂಗ್ ರೈಟ್ಸ್ ಇರುತ್ತೆ. ಅದಲ್ಲದೆ ಮಿನಿಮಮ್ 10% ಜನರಲ್ ನಮ್ಮ ಬ್ಯಾಂಕಿಂದ 10% ಅಥವಾ ಅದಕ್ಕಿಂತ ಹೆಚ್ಚಿನಾಗಿ ನಾವು ಡಿವಿಡೆಂಡ್ ಡಿಕ್ಲೇರ್ ಮಾಡ್ತೀವಿ.
ಇನ್ನು ಈ ವೇಳೆ ಬ್ಯಾಂಕಿನ ಉಪಾಧ್ಯಕ್ಷರಾದ ಡಿ ಆದಿರಾಜಯ್ಯ, ವ್ಯವಸ್ಥಾಪಕರಾದ ಮಂಜುನಾಥ್, ನಿರ್ದೇಶಕರುಗಳಾದ ನಾಗೇಂದ್ರಪ್ಪ, ಪಾರ್ವತಮ್ಮ ಸೇರಿದಂತೆ ಆಡಳಿತ ಮಂಡಳಿಯ ಸರ್ವ ಸದಸ್ಯರುಗಳು, ಬ್ಯಾಂಕಿನ ಸಿಬ್ಬಂದಿ ವರ್ಗ ಹಾಗೂ ಗ್ರಾಹಕರುಗಳು ಉಪಸ್ಥಿತರಿದ್ದರು.